ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಚೀನಾಗೆ ಶಾಕ್ ಕೊಟ್ಟ ಭಾರತ, ಚೀನಾಗಿದ್ದ ಸಿಕ್ಕಾಪಟ್ಟೆ ದೊಡ್ಡ ಡಿಮ್ಯಾಂಡ್ಗೇನೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟ ಭಾರತ. Operation Sindoora ಎಫೆಕ್ಟು ಏನೆಲ್ಲ ಆಗ್ತಿದೆ ಅನ್ನೋದಕ್ಕೆ ಇದು ಒಂದು ಬಿಗ್ ಡೆವಲಪ್ಮೆಂಟ್ ಸಾಕ್ಷಿ. ಮತ್ತೊಂದು ಕಡೆ ಇರಾನ್ ಮತ್ತು ಇಸ್ರೇಲ್ ನಡುವೆ ಮತ್ತೆ ಯುದ್ಧ ಶುರುವಾಗತ್ತೆ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಅಮೆರಿಕದಿಂದ ಬಂದಿದೆ. ಹಾಗೆ ಇರಾನ್ನಲ್ಲಿ ನಾಶವಾಗದೆ ಉಳ್ಕೊಂಡಿರುವಂತಹ ನ್ಯೂಕ್ಲಿಯರ್ ಮಟೀರಿಯಲ್ ಅನ್ನ ಭಾರತ ತಂದು ಅದನ್ನ ನ್ಯೂಟ್ರಲೈಸ್ ಮಾಡಿ ಇಸ್ರೇಲ್ಗೆ ಒಪ್ಪಿಸ್ಲಿ ಅನ್ನುವಂಥ ಕೂಗು ಕೂಡ ಎದ್ದಿದೆ. Very interesting development. Pakistan ಚೀನಾಗೆ Rajnath Singh tight slap. ಪಾಕಿಸ್ತಾನದ ಉಗ್ರರ ಮೇಲೆ ಹೆಂಗ್ ಅಟ್ಯಾಕ್ ಮಾಡ್ತೀವಿ ನೋಡಿ, ಬಿಗ್ ಮೆಸೇಜ್. ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಒನ್ ಬೈ ಒನ್. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಚೀನಾಗೆ ಈಗ bangladesh ಶಾಕ್ ಕೊಟ್ಟಿದೆ, ಅದು ಕೂಡ Operation Sindoora ಎಫೆಕ್ಟ್ನಿಂದ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಕ್ಕೆ ಹೆಂಗ್ ಹೊಡೆದ್ವಿ ನಾವು ಅನ್ನೋದು ಗೊತ್ತು, ಜಗತ್ತಿಗೆ ಗೊತ್ತಾಗಿದೆ, ಯಾರು ಅದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ಯಾಕಂದ್ರೆ ದೃಶ್ಯಗಳು ಮಾತಾಡಿವೆ. ಪಾಕಿಸ್ತಾನದ ರಕ್ಷಣಾ ಸಚಿವರು ಒಪ್ಕೊಂಡಿದ್ದಾರೆ, ಪಾಕಿಸ್ತಾನದ ಉಪ ಪ್ರಧಾನಿಯಿಂದ ಹಿಡಿದು ಎಲ್ಲರೂ ಒಪ್ಕೊಂಡಿದ್ದಾಗಿದೆ. ಪಾಕಿಸ್ತಾನದಲ್ಲಿ ಎಲ್ಲ ಏರ್ ಬೇಸ್ಗಳು ಧ್ವಂಸ ಆಗಿವೆ, ಅಲ್ಲಿ ಏನೇನಾಯ್ತು ಅನ್ನೋದನ್ನ ಅಲ್ವಾ. ಸರಿ, ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಏನ್ ಮಾಡ್ತಿತ್ತು ಚೀನಾ ಕೊಟ್ಟಿದ್ದು ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತಲ್ಲ. HQ-9, HQ-16 ಎರಡೂ ಫೇಲ್ ಆಯ್ತು. ಚೀನಾ ಮೇಡ್ ಡಿಫೆನ್ಸ್ ಸಿಸ್ಟಮ್ಗಳು ಇಂಟರ್ಸೆಪ್ಟ್ ಮಾಡೋದಕ್ಕೆ, ಡಿಟೆಕ್ಟ್ ಮಾಡೋದಕ್ಕೆ ಎಲ್ಲ ಫೇಲ್ ಆಯ್ತು. ಭಾರತ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನೇ ಪುಡಿಯಾಗಿಸಿದ್ದು ಕೂಡ ಗೊತ್ತು. ಈಗ ನೋಡಿ, bangladesh ಚೀನಾ ಜೊತೆಗೆ ಭಯಂಕರ ಪಾರ್ಟ್ನರ್ಶಿಪ್ ಅಲ್ಲಿ ಪಾಕಿಸ್ತಾನದ ನೆಕ್ಸ್ಟ್ ಮಿನಿ ಪಾಕಿಸ್ತಾನದ ರೀತಿಯಲ್ಲಿ ಚೀನಾ ಜೊತೆ ಕೈ ಜೋಡಿಸಿತ್ತು. ಆದ್ರೆ ಈಗ ಯಾಕೋ ಕಷ್ಟ ಆಗ್ತಿದೆ. ನೆಕ್ಸ್ಟು ಹೆಚ್ಚು ಕಡಿಮೆ ಆದ್ರೆ ಭಾರತ ನಮ್ಮ ಕಥೆ ಏನ್ ಮಾಡಬಹುದು ಅಂತ ಹೆದರಿ ಬೆದರಿ ಬೆಂಡಾಗಿ ಈಗ ಚೀನಾ ನಂಬಿಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಇವರದ್ದೆಲ್ಲ ಕೈ ಕೊಟ್ಟಿದೆ ಅಂತ UK ಮೊರೆ ಹೋದ bangladesh. ಸೊ ಚೀನಾದ ಡಿಮ್ಯಾಂಡ್ ಈಗ ಕೊಲ್ಯಾಪ್ಸ್ ಆಗ್ತಿದೆ. ಚೀನಾದ ಯುದ್ಧ ವಿಮಾನವನ್ನ ಹೊಡೆದು ಹಾಕಿದ್ದು ಅದರ ಸಾಕ್ಷಿಯನ್ನ ಭಾರತದ ಸೇನೆಯೇ ಕೊಡ್ತು. ಇವರ ಅತ್ಯಂತ ಸುಧಾರಿತ ಯುದ್ಧ ವಿಮಾನವನ್ನ ಹೆಂಗ್ ಹೊಡೆದು ಹಾಕಿದೀವಿ ನೋಡಿ ಅಂತ ವಿತ್ ಡಾಕ್ಯುಮೆಂಟು ಮತ್ತೆ ಅದರ ದೃಶ್ಯ ಸಮೇತ ರಿಲೀಸ್ ಮಾಡ್ತು ಭಾರತ. ಅದು ಒಂದು ಕಡೆ ಆದ್ರೆ ಅವರ HQ-9 ಮತ್ತೆ 16 ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಏನಾಗಿವೆ ಅನ್ನೋದು ಕೂಡ ಬಟಾ ಬಯಲಾದ್ಮೇಲೆ ಈಗ ಯಾರು ಕೂಡ ಅದನ್ನ ನಂಬಿಕೊಂಡು, ಚೀನಾ ಒಂದನ್ನೇ ನಂಬಿಕೊಂಡು ಯಾರ ಜೊತೆನೂ ಯುದ್ಧ ಮಾಡೋದಕ್ಕೆ ಧೈರ್ಯ ತೋರ್ತಿಲ್ಲ. ಈಗ UK ಮೊರೆ ಹೋಗಿ ನಮ್ಗೇನಾದ್ರೂ ಒಂದಿಷ್ಟು ಸಹಕಾರ ಮಾಡಿ, ನಮಗೆ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಬಿಲ್ಡ್ ಮಾಡೋದಕ್ಕೆ ನೀವು ಹೆಲ್ಪ್ ಆದರೂ ಮಾಡಿ, ಇಲ್ಲ ಪ್ರೊವೈಡ್ ಆದರೂ ಮಾಡಿ ಅಂತ UKಯನ್ನ ಬೇಡಿಕೊಳ್ತಿದೆ bangladesh. ಇದು Operation Sindoora ಕೊಟ್ಟಿರುವ ಮಾಸ್ಟರ್ ಸ್ಟ್ರೋಕ್ ಚೀನಾಗೆ ಪಾಕಿಸ್ತಾನದ ಜೊತೆ ಜೊತೆಗೆ. ಇದು ಒಂದು. ಎರಡನೇದಾಗಿ ನೋಡಿ, ಈಗ ಇರಾನ್ ಯುದ್ಧದ ಬಳಿಕ ಅಲ್ಲಿ ನ್ಯೂಕ್ಲಿಯರ್ ಮಟೀರಿಯಲ್ ಅಂತೂ ನಾಶ ಆಗಿಲ್ಲ. ಟ್ರಂಪ್ ಬಿಟ್ಟರೆ ಬೇರೆ ಯಾರು ಅದನ್ನು ಹೇಳ್ತಾ ಇಲ್ಲ. ಇರಾನ್ ಕೂಡ ಹೇಳ್ಕೊಂಡಿದೆ ಏನಂತ, ನಮ್ಮ ನ್ಯೂಕ್ಲಿಯರ್ ಘಟಕಕ್ಕೆ ಹಾನಿಯಾಗಿದೆ ಅಂತ ಒಪ್ಕೊಳ್ತು. ಮೊದಲ ಬಾರಿಗೆ ಆ ಘಟಕ ಡ್ಯಾಮೇಜ್ ಆಗಿದೆ ಅಂತ ಒಪ್ಕೊಳ್ತು. ಆದ್ರೆ ಅದ್ರ ಒಳಗಿದ್ದಂಥ ಯುರೇನಿಯಮ್ಮು, ಅಂಡರ್ ಗ್ರೌಂಡ್ ಅಲ್ಲಿದ್ದಂಥ ಮಟೀರಿಯಲ್ಲು, ಆ ಇನ್ಸ್ಟಾಲೇಷನ್ ಏನೂ ಸಮಸ್ಯೆ ಆಗಿಲ್ಲ ಅನ್ನೋದನ್ನ ಇವತ್ತು ಖಮೇನಿ ಟ್ವೀಟ್ ಮಾಡಿ ಹೇಳಿದ್ದಾರೆ. ಅಮೆರಿಕಾಗೆ, ಇಸ್ರೇಲ್ಗೆ ಸರಿಯಾಗಿ ಕೊಟ್ಟಿದ್ದೀವಿ ನಾವು. ವಿಕ್ಟರಿ ಸೆಲೆಬ್ರೇಷನ್ ಬೇರೆ ಆಗ್ತಾ ಇದೆ. ವಿಕ್ಟರಿ ಸೆಲೆಬ್ರೇಷನ್ ಬಿಡಿ, ಪಾಕಿಸ್ತಾನನೂ ಮಾಡಿತ್ತು. ಆದ್ರೆ ಅವರಲ್ಲಿ ನ್ಯೂಕ್ಲಿಯರ್ ಮಟೀರಿಯಲ್ ಎಲಿಮಿನೇಟೇ ಆಗಿಬಿಟ್ಟಿದ್ರೆ ಅಥವಾ ಅಲ್ಲಿ ರೇಡಿಯೋ ಆಕ್ಟಿವ್ ಲೀಕೇಜ್ ಆಗ್ಬಿಟ್ಟಿದ್ರೆ ಅದು ಗೊತ್ತಾಗದೇ ಇರ್ತಿತ್ತ? ಅದ್ರ ಎಫೆಕ್ಟ್ ಏನಾಗಿದೆ ಗೊತ್ತಾಗದೇ ಇರ್ತಿತ್ತ? ಪಾಕಿಸ್ತಾನದಲ್ಲಿ ಕಿರಾನಾ ಹಿಲ್ ಶೇಕ್ ಆಗಿದ್ದಕ್ಕೆ ಅಮೆರಿಕದ ವಿಮಾನ ಅದನ್ನ ಡಿಟೆಕ್ಟ್ ಮಾಡೋದಿಕ್ಕೆ ಓಡೋಡ್ ಬಂದಿತ್ತು, ಅದಾದ್ರೂ ಸುದ್ದಿ ಆಯ್ತು. ಇರಾನ್ನಲ್ಲಿ ಏನಾಯ್ತು? ಬಂಕರ್ ಬಸ್ಟರ್ ಹಾಕಿದ್ದಕ್ಕೆ ಏನಾಯ್ತು ಆಮೇಲೆ ಅನ್ನೋದೊಂದು ರಿಯಾಕ್ಷನ್ದು ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗ್ ಕೂಡ ಹೇಳಿದ್ದನ್ನು ನೋಡಿದ್ದೀವಲ್ವಾ? ಅದಾದ ಮೇಲೆ ಈಗ ಬರ್ತಿರೋ ಒಪಿನಿಯನ್ ನೋಡಿ, ಎಕ್ಸ್ಪರ್ಟ್ಗಳೆಲ್ಲ ಹೇಳ್ತಾ ಇದ್ದಾರೆ. ಮೈಕೆಲ್ ರೂಬಿನ್ ಅಂತ ಸೀನಿಯರ್ ಆಫೀಸರ್ ಒಬ್ರು, ಅಮೆರಿಕದವರೇ. ಸುಮಾರು ಜನ ಎಲ್ಲ ಹೇಳ್ತಿರೋದೇನಂದ್ರೆ, ಇರಾನು, ಇಸ್ರೇಲು, ಅಮೆರಿಕ ಮೂರು ಜನರ ಜೊತೆ, ಮೂರು ರಾಷ್ಟ್ರಗಳ ಜೊತೆ ಚೆನ್ನಾಗಿರೋದು ಭಾರತ ಮಾತ್ರ. ಮೂರು ರಾಷ್ಟ್ರಗಳ ಜೊತೆ ಸ್ಟ್ರಾಟಜಿಕ್ ರಿಲೇಶನ್ಶಿಪ್ಪು ಮತ್ತೆ ಬಹಳ ವಿಶ್ವಾಸದಿಂದ ಇರುವಂಥ ರಾಷ್ಟ್ರ ಅಂದ್ರೆ ಏಕೈಕ ರಾಷ್ಟ್ರ ಅದು ಭಾರತ ಮಾತ್ರ. ಹಾಗಾಗಿ ಈಗ ಏನ್ ಮಾಡಬಹುದು ಭಾರತ? ಬಹಳ ದೊಡ್ಡ ಶಕ್ತಿ ಭಾರತದ ಬಳಿ ಮಾತ್ರ ಇರೋದು. ಭಾರತದ ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳು ಇರಾನಿಯನ್ನ ಮಟೀರಿಯಲ್, ನ್ಯೂಕ್ಲಿಯರ್ ಮಟೀರಿಯಲ್ ಅನ್ನ ತಮ್ಮ ಸ್ವಾಧೀನಕ್ಕೆ ತಗೊಂಡು ಅದನ್ನ ಇಲ್ಲಿಗೆ ತರಿಸ್ಕೊಂಡು ಭಾರತಕ್ಕೆ ಶಿಫ್ಟ್ ಮಾಡಿಕೊಂಡು ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಡಿಸ್ಮ್ಯಾಂಟಲ್ ಮಾಡಿ, ಇರಾನಿಯನ್ ಪ್ರೋಗ್ರಾಮನ್ನು ಡಿಸ್ಮ್ಯಾಂಟಲ್ ಮಾಡಿ ಎನ್ರಿಚ್ಡ್ ಯುರೇನಿಯಂನ ಇಂಡಿಯಾ USಗೋ ಇಲ್ಲ ಇಸ್ರೇಲ್ಗೋ ಹ್ಯಾಂಡ್ ಓವರ್ ಮಾಡೋ ರೀತಿಯಲ್ಲಿ ಒಂದು ಬಹುದೊಡ್ಡ ರೋಲನ್ನು ಪ್ಲೇ ಮಾಡಬೇಕಿದೆ. ಖಂಡಿತ ಭಾರತ ಈ ಸ್ಟೆಪ್ ತಗೊಳ್ಳೇಬೇಕು ವಿಶ್ವದ ಶಾಂತಿಗಾಗಿ. ಇದು ಐತಿಹಾಸಿಕವಾದ ಬಹುದೊಡ್ಡ ಹೆಜ್ಜೆಯಾಗತ್ತೆ. ಇಸ್ರೇಲ್ಗೆ ಆ ಡಿಸ್ಮ್ಯಾಂಟಲ್ ಆಗಿರುವಂಥ ನ್ಯೂಕ್ಲಿಯರ್ ಮಟೀರಿಯಲ್ನ ಹ್ಯಾಂಡಲ್ ಮಾಡೋ ರೋಲ್ನ ಪ್ಲೇ ಮಾಡೋಕೆ ನೀವು ಮಾತ್ರ ಶಕ್ತರು ಅಂತ ಭಾರತಕ್ಕೆ ಅಲ್ಲಿನ ಎಕ್ಸ್ಪರ್ಟ್ಸ್ ಎಲ್ಲ ಈಗ ಸಲಹೆಯನ್ನ ಕೊಡ್ತಿದ್ದಾರೆ. ಆದ್ರೆ ಭಾರತ ಇರಾನ್ನ ಮೇಲಿನ ದಾಳಿ ಬಹಳ ಕಳವಳಕಾರಿ ಅಂತ ಹೇಳಿದ್ದು, ಭಾರತ ಅಸಲಿಗೆ ಏನ್ ಸ್ಟ್ಯಾಂಡ್ ತಗೊಳುತ್ತೆ, ಯುದ್ಧದಲ್ಲಂತೂ ನ್ಯೂಟ್ರಲ್ ಆಗಿದ್ವಿ, ಮುಂದಿನ ದಿನಗಳಲ್ಲಿ ಹೆಂಗೆ ಅನ್ನೋದು ಕೂಡ ಕುತೂಹಲಕಾರಿಯಾಗಿದೆ. ಇದು ಒಂದ್ ಕಡೆ. ಹಾಗೆ ಭಾರತ ಚೀನಾಗೆ ಚೀನಾದಲ್ಲೇ ಟೈಟ್ ಸ್ಲ್ಯಾಪ್ ಕೊಟ್ಟಿದೆ. ಮೊನ್ನೆಯಷ್ಟೇ ಅಜಿತ್ ದೋವಲ್ ಅವ್ರು ಹೋಗಿ ನಿಮ್ಮ ಟೆರರಿಸಂ ಮೇಲಿನ ಡಬಲ್ ಸ್ಟ್ಯಾಂಡರ್ಡ್ ಅನ್ನ ಬಿಡಿ ಅಂತ ಸರಿಯಾದ ಸಂದೇಶ ಕೊಟ್ಟು ಬಂದ್ರು, ಗುಡುಗಿ ಬಂದ್ರು. ಇವತ್ತು ನೋಡಿ Rajnath Singh ಅವರು SCO ಅಂದ್ರೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸಮ್ಮಿಟ್ ಅಲ್ಲಿ ಭಾಗಿಯಾಗಿದ್ರು. ಇದು 2020 China India ಕಾನ್ಫ್ಲಿಕ್ಟ್ ಬಳಿಕ ಮೊದಲ ಬಾರಿಗೆ ಒಬ್ರು ಸೀನಿಯರ್ ಮಿನಿಸ್ಟರ್ ಭಾಗಿಯಾಗಿದ್ದು ಈ ಸಮ್ಮಿಟ್ ಅಲ್ಲಿ. ಆದ್ರೆ ನಾವು ಜಾಯಿಂಟ್ ಡಾಕ್ಯುಮೆಂಟ್ ಅನ್ನ ರಿಜೆಕ್ಟ್ ಮಾಡಿ ಬಂದಿದ್ದೀವಿ, ಅಂದ್ರೆ ಮುಖದ ಮೇಲೆ ಎಸೆದು ಬಂದಿದ್ದೀವಿ ಅನ್ನೋ ಅರ್ಥ.
ಏನಂತ, ಯಾಕೆ ಸಿಟ್ಟು ಬರೋದಕ್ಕೆ ಕಾರಣ ಆಯಿತು ಭಾರತಕ್ಕೆ ಅಂತ ಕೇಳಿದ್ರೆ, ಪೆಹಲ್ಗಾಮ್ ದಾಳಿಯ ಆ ಭಯೋತ್ಪಾದಕ ಕೃತ್ಯವನ್ನ ಖಂಡಿಸೋ ಕೆಲಸವನ್ನ ಮಾಡ್ತಿಲ್ಲ. ಚೀನಾದಲ್ಲಿ ನಡೆದಂತಹ SCO summit ಅಲ್ಲಿ ಬಲೂಚಿಸ್ತಾನದ ವಿಚಾರ ಪ್ರಸ್ತಾಪ ಆಗುತ್ತೆ. ಪಹಲ್ಗಾಮ್ ಮೇಲಿನ ದಾಳಿ, ನಾಗರಿಕರ ಮೇಲಿನ ಅಂಥ ಮಾರಣಾಂತಿಕವಾದ ಏನು ದಾಳಿ ಇದೆಯಲ್ವಾ, 26 ಜನರನ್ನ ಬಲಿ ತಗೊಂಡಂತಹ ಆ ಕೃತ್ಯ ಇದೆಯಲ್ವಾ, ನರಮೇಧ, ಅದ್ರ ಬಗ್ಗೆ ಪ್ರಸ್ತಾಪ ಮಾಡಲ್ಲ. ಸೊ ನಾವು ಜಾಯಿಂಟ್ ಡಾಕ್ಯುಮೆಂಟ್ ಅನ್ನ ಸೈನ್ ಮಾಡದೆ ರಿಜೆಕ್ಟ್ ಮಾಡಿ ಬಂದಿರೋದು Rajnath Singh ಅವರು. ಮತ್ತು ಪಾಕಿಸ್ತಾನದಲ್ಲಿರುವಂತಹ ಈ ಪ್ರಾಕ್ಸಿಗಳಿದ್ದಾರಲ್ವಾ, ಅವರನ್ನ ನಾವೇನು ಮಾಡಬೇಕು ಅನ್ನೋದು ಗೊತ್ತು. ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ದು ಮತ್ತು ಅವರ ಪ್ರಾಕ್ಸಿಯಾಗಿ TRF ಯಾವ ರೀತಿ ಭಾರತದ ಪೆಹಲ್ಗಾಮ್ನಲ್ಲಿ ದಾಳಿ ನಡೆಸ್ತು ಅನ್ನೋದು ನಮಗೆ ಸಾಕ್ಷ್ಯ ಸಮೇತ ಗೊತ್ತಾಗಿದೆ. ಯಾವುದೇ ಕ್ಷಣದಲ್ಲಿ ನಾವು ಭಯೋತ್ಪಾದಕರ ತುಂಡರಿಸುವ ಕೆಲಸಕ್ಕೆ ಮುಂದಾಗಬಹುದು, ಹುಷಾರ್. ಇದು ಪಾಕಿಸ್ತಾನದ ಎದುರೇ Rajnath Singh ಅವರು ಆಡಿದ ಮಾತು. ಪಾಕಿಸ್ತಾನನೂ ಆ ಸಮಿಟ್ ಅಲ್ಲಿ ಇತ್ತು. 9 ರಾಷ್ಟ್ರಗಳು, ರಷ್ಯಾ ಸೇರಿದಂತೆ, china ಸೇರಿದಂತೆ, ಪಾಕಿಸ್ತಾನ, ಭಾರತ ಸೇರಿದಂತೆ 9 ರಾಷ್ಟ್ರಗಳಿರುವಂತಹ ಆ SCOದಲ್ಲಿ ಪಾಕಿಸ್ತಾನದ ಎದುರೇ ಹೇಳಿರುವ ಮಾತು Rajnath Singh ಅವರು, ಟೆರರಿಸ್ಟ್ಗಳನ್ನ ಕತ್ತರಿಸಿ ಬಿಸಾಕ್ತೀವಿ ನಾವು ಮನಸ್ಸು ಮಾಡಿದ್ರೆ, ಆ ಆಪರೇಷನ್ ಕೈಗೆತ್ತಿಕೊಳ್ಳಬಹುದು, ಹುಷಾರ್ ಅಂತ. ಭಾರತ ಟೆರರಿಸಂ ವಿಚಾರದಲ್ಲಿ, Operation Sindoora ವಿಚಾರದಲ್ಲಿ, ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸೋ ವಿಚಾರದಲ್ಲಿ ಯಾವುದೇ ವೇದಿಕೆಯಲ್ಲೂ ಕಾಂಪ್ರಮೈಸ್ ಆಗ್ತಿಲ್ಲ. ಅದು ಟ್ರಂಪ್ಗೆ ಟೈಟ್ ಸ್ಲ್ಯಾಪ್ ಕೊಡೋದ್ರಿಂದ ಹಿಡಿದು ಚೀನಾಗೆ ಸರಿಯಾದಂತಹ ಕಪಾಳ ಮೋಕ್ಷ ಮಾಡೋದ್ರ ತನಕ ಅನ್ನೋದನ್ನ ಗಮನಿಸಬಹುದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.